ಇರಾರ ಒಳಗ ಎಂಟ್ರಿ ಇಲ್ರಿ? ಹಾಂ ರೀ, ಇಲ್ಲೇ ಹೊರಗೆ ಅಷ್ಟೇ ರೀ. ಅಂದ್ರೆ ಒಂದ್ ಸ್ವಲ್ಪ ಒಂದು ವಿಡಿಯೋ ಮಾಡೋದಿತ್ತು ರೀ, ಒಂದ್ ಸ್ವಲ್ಪ ಬರಲ್ಲ ಇಲ್ಲಿ, ಒಂದ್ ಸ್ವಲ್ಪ ಬಂದಾರ ಬರಲ್ಲ. ಹಾಂ ಅದೇ ರೀ, ಒಂದ್ ಸ್ವಲ್ಪ ವಿಡಿಯೋ ಮಾಡೋದಿತ್ತು ರೀ. ಹಾಂ ರೀ, ಅಂದ್ರೆ ಇಲ್ಲೇ ಜಸ್ಟ್ ಹೊರಗೆ ರೀ, ನಾ ಏನು ಒಳಗೆ ಹೋಗಲ್ರಿ. ಜಮಖಂಡಿಯ ರಾಯಲ್ ಪ್ಯಾಲೇಸ್ನ ವಾಚ್ಮನ್ ಸರ್ ಅವರಿಂದ ರಿಜೆಕ್ಟ್ ಆದ್ಮೇಲೆ ಇವಾಗ ನಾವು ಬಂದಿದ್ದೀವಿ ಮೋಹಿನಿ ಹಾಲ್ಗೆ. ಇವಾಗ ನೀವು ನೋಡ್ತಾ ಇರುವಂತಹ ಈ ಮೋಹಿನಿ ಹಾಲ್ನ ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ಕಟ್ಟಲಾಗಿದೆ ರೀ. ಎಲ್ಲಾರು ಬಲಗಲ್ಲಿಡ್ರಿ. ಹಲೋ, ಯಾರಾದ್ರೂ ಅದೀರಿ? ನಾನ್ ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಬಂದಿಲ್ಲ ರೀ. ನಿಮ್ಗೆ ತೊಂದರೆ ಕೊಡುವಷ್ಟು ದೊಡ್ಡವ ಅಲ್ಲ ನಾ. ನನ್ ಸ್ವಲ್ಪ ಕೆಲ್ಸ ಐತಿ, ದಯವಿಟ್ಟು ನನ್ನ ಕೆಲ್ಸನ ಮಾಡ್ಲಿಕ್ಕೆ ಬಿಡ್ರಿ. ಸೊ ಪ್ಲೀಸ್, ನಾನು ಒಳಗಡೆ ಬರ್ಬೋದ್ರಿ?
Two thousand years later.
Okay, ನೀವು ಸುಮ್ಮನೆ ಅದೀರಿ ಅಂದ್ರೆ ನಾನು ಬರ್ತೇನೆ ರೀ ಒಳಗಡೆ. Nagavalli, are you here? ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ನಾಗವಲ್ಲಿ ಗೊತ್ತಾಗಿದ್ ಕಾಣಿಸ್ತೈತ್ರಿ. ಸೊ ನನಗೆ ತೆಲುಗು ಬರೋದಿಲ್ಲ ರೀ ಮಾತಾಡಕ್. ಮತ್ತ ಇವಾಗ ನಾವು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಂತಹ ಒಂದು ಜಾಗ ರೀ, ಒಂದು ಹಾಂಟೆಡ್ ಪ್ಲೇಸ್ ರೀ.
And rain some father Govinda Govinda.
ಇವಾಗ ನಾವಿರುವಂತಹ ಈ ಮೋಹಿನಿ ಹಾಲ್ನ ಕಲೆಗಳನ್ನ ಪ್ರದರ್ಶನ ಮಾಡ್ಲಿಕ್ಕೆ ಬಳಸ್ತಾ ಇದ್ರು ರೀ, ಮತ್ತು ಮೈಕ್ಗಳನ್ನ ಯೂಸ್ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ನಾಟಕಗಳು ಹಾಗೂ ಸಂಗೀತ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀತಾ ಇದ್ವು ರೀ. ಮತ್ತೆ ರಾಜ ರಾಜರು ಕೂಡ ಇಲ್ಲಿ ನೃತ್ಯಗಳನ್ನ ಮಾಡ್ತಾ ಇದ್ರು ರೀ, ತಮ್ಮ ಕಲೆಯ ಪ್ರದರ್ಶನವನ್ನ ಮಾಡ್ತಾ ಇದ್ರು. ಇವಾಗ ನಾವಿರುವಂತಹ ಈ ಮೋಹಿನಿ ಹಾಲ್ನಲ್ಲಿ ಬೇರೆ ಕಡೆಯಿಂದ ಬಂದವ್ರಿಗೂ ಕೂಡ ಅವಕಾಶಗಳನ್ನ ಕೊಡ್ತಾ ಇದ್ರು. ಮೋಹಿನಿ ಹಾಲ್ನ ಸದ್ಯದ ಪರಿಸ್ಥಿತಿ ನೋಡ್ರಿ ಯಾವ ತರ ಐತಿ. ನನಗೆ ಯಾಕೋ ಆಪ್ತ ಮಿತ್ರ ಫಿಲ್ಮ್ ಫೀಲಿಂಗ್ ಬರತೈತ್ರಿ ಯಾಕೋ. ಜಸ್ಟ್ ಇಮ್ಯಾಜಿನ್ ಮಾಡ್ಕೋರಿ, ಆ ಕಡೆಯಿಂದ ಒಬ್ಬಾಕೆ ಅಕ್ಕ ಉದ್ದ ಕೂದ್ಲ ಬಿಟ್ಕೊಂಡ, ಕೆಂಪ್ ಸೀರೆ ಉಟ್ಕೊಂಡ, ದೊಡ್ಡದ ಕುಂಕುಮ ಹಚ್ಕೊಂಡ ಉಡ್ಕೋತ ಬಂದ್ರ ಹೆಂಗಿರ್ತೈತಿ ನಿನ್ ಕಡೆ ಅಂತ.
ದಯವಿಟ್ಟು ನಿಮ್ಮ ಹೆಸರುಗಳು ನಿಮ್ ನಿಮ್ಮ ಹಾರ್ಟ್ ಒಳಗೆ ಇರ್ಲ್ರಿ ದಯವಿಟ್ಟು. ಸೊ ಈ ತರ ಗಾಡಿ ಮೇಲೆ ಅದು ಬಂದ್ ಬರಾಕ್ ಹೋಗ್ಬೇಡ್ರಿ ಪ್ಲೀಸ್, ಒಂದ್ ರಿಕ್ವೆಸ್ಟ್ ಅಂತ ತಿಳ್ಕೊರಿ. ನನ್ನಿಂದ ಏನಾದ್ರೂ ತಪ್ಪು ಮಾತಾಡಿದ್ದೆ ಅಂದ್ರ ದಯವಿಟ್ಟು ನಾನು ಕ್ಷಮೆ ಕೇಳ್ತೇನೆ. ಇಲ್ಲೇನ್ರಿ ಗಾಡಿ ಮೇಲೆ ಹೆಸರು ಬರೀದು ಅಂದ್ರ ಫೋನ್ ನಂಬರ್ ಬರ್ದು ಹೋಗ್ಯಾರ್ರಿ. ಮೋಹಿನಿ ಹಾಲ್ ಹಿಂದ್ಗಡೆ ಒಂದ್ ಕನಕನ ಕಿಂಡಿ ಐತ್ ನೋಡ್ರಿ ಇಲ್ಲ. ಇದ ಮೋಹಿನಿ ಹಾಲ್ ಹಿಂದ್ಗಡೆ ಒಂದ್ ಸುರಂಗ ಐತ್ರಿ. ಈ ಸುರಂಗ ರೀ ಡೈರೆಕ್ಟ್ ಪ್ಯಾಲೇಸ್ಗೆ ಕನೆಕ್ಟ್ ಆಗ್ತಿತ್ತು ಅಂತ ಹೇಳ್ತಾರ್ರಿ. ನೋಡ್ರಿ ಇಲ್ಲಿ ಮೆಟ್ಲ್ ಐತ್ರಿ. ಇದ ಫಸ್ಟ್ ಸ್ಟೆಪ್ ನೋಡ್ರಿ, ಪೂರ್ತಿ ಮ್ಯಾಗ ಇಡುದ್ರಿ. ಅಭಿನವ ನಾಟ್ಯ ಮಂಟಪ ಅಂದ್ರೆ ಮೋಹಿನಿ ಹಾಲ್ನ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಇವಾಗ ನಾವು ಬಂದಿದ್ದೀವಿ ಸೈನಿಕರಿಗೆ ಸಂಬಳವನ್ನ ನೀಡ್ತಾ ಇದ್ದಂತಹ ಜಾಗಕ್ಕೆ. ಜಮಖಂಡಿ ಸಂಸ್ಥಾನದ ರಾಜರು ಇಲ್ಲಿ ಹೋಮ ಹವನಗಳನ್ನ ಕೂಡ ಇಲ್ಲಿ ನಡೆಸ್ತಾ ಇದ್ರು ರೀ. ಇಲ್ಲಿ ಇಬ್ರು ಅಮರ ಪ್ರೇಮಿಗಳು ತೀರ್ಕೊಂಡಾರಂತ ನ್ಯೂಸ್ ಐತ್ರಿ. ನನಗೂ ಒಬ್ಬ ಯೂಟ್ಯೂಬರ್ ಇಂದ ಗೊತ್ತಾಗೈತಿ. ಸೊ ಅದ ಸ್ವಲ್ಪ ನನಗೆ ಒಳಗಡೆ ಟುಕು ಟುಕು ಅನ್ಸಾಕತೈತಿ. ಜಮಖಂಡಿ ಸಂಸ್ಥಾನದ ರಾಜರ ರೀ. ಇದು ಒಂದು ಗುಡ್ಡಗಾಡು ಪ್ರದೇಶ. ಇದನ್ನ ಸಮತಟ್ಟಾಗಿ ಮಾಡಿರಿ ಆ ರಾಯಲ್ ಪ್ಯಾಲೇಸ್ನ ಹಾಗೆ ಆ, ಏನಂತಾರ ಇನ್ನೊಂದು ನೋಡ್ಕೊಂಡ್ ಬಂದಿವ್ರಲ್ಲ ರೀ, ಮೋಹಿನಿ ಹಾಲ್ ರೀ. ಆಮೇಲೆ ಈ ತರ ಕೆಲವೊಂದಿಷ್ಟು ಆಡಳಿತಕ್ಕೋಸ್ಕರ ಏನೇನ್ ಬೇಕು ಅವುಗಳನ್ನ ಇಲ್ಲೇ ಕ್ರಿಯೇಟ್ ಮಾಡ್ಕೊಂಡಾರ್ರಿ. ಅಕಸ್ಮಾತಾಗಿ ಏನಾದ್ರೂ ಶತ್ರುಗಳು ದಾಳಿ ಮಾಡಿದ್ರೆ ಆ, ನಾವು ಮೇಲ್ಗಡೆ ನಿಂತ ಅಟ್ಯಾಕ್ ಮಾಡಿದ್ರ ನಮ್ಗಿನ್ನು ಈಸಿ ಆಗ್ತೈತ್ರಿ. ಸೊ ಅದ್ರ ಸಲುವಾಗಿ ಭೌಗೋಳಿಕವಾಗಿನೂ ಸ್ಟ್ರಾಟರ್ಜಿ ಮಾಡ್ಯಾರ ಇವ್ರ. ಇದೇನ್ ಸುಟ್ಟಿದ್ ಕಾಣಿಸತ್ ನೋಡ್ರಿ ಇದ. ಇದ್ರ ಮ್ಯಾಗ ನಡ್ಕೊಂಡ್ ಹೋಗುದು ಸರಿ ಅಲ್ರಿ ಇದ. ಇಲ್ಲಿ ಪಾರಿವಾಳದ ಒಂದ್ ಸೌಂಡ್ ಐತ್ರಿ ಆಕ್ಚುಲಿ, ಅದ ಒಂದ್ ಸ್ವಲ್ಪ ಹೆದರಿಕೆ ಉಂಟು ಮಾಡಾಕತೈತಿ. ಎಸ್ ಡಿ ಶಿರೋಳ್ ಅಂತ ಐತ್ ನಾವ್.
S D
Shirol, S H I R O L, S D Shirol. ಹಾ ಬೈ, ಓಕೆ.
ಬಂದೇ ಇಲ್ಲ.
ಹಾ, ಇಲ್ಲಿ ಐತ್ ನೋಡ್ ಬೈ.
ಮುಂದೆ ಜಮಖಂಡಿ.
ಜಮಖಂಡಿಯ ಸಂಸ್ಥಾನವನ್ನ ನಡೆಸಲಿಕ್ಕೆ ಕೆಲವೊಂದಿಷ್ಟು ಆಡಳಿತ ಅಧಿಕಾರಿಗಳು ಬೇಕ್ರಿ. ಸೊ ಅದ್ರ ಸಲುವಾಗಿ ಅವ್ರಿಗೆ ಇರ್ಲಿಕ್ಕೆ ಮಾಡಿದಂತಹ ಜಾಗಗಳು ನೋಡ್ರಿ ಇವೆಲ್ಲ ಮನೆಗಳು. ದಯವಿಟ್ಟು ನಾನು ಇದ್ ಗ್ಲಾಸ್ನ ಎದಕ್ ಹಾಕೊಂಡಿನಿ ಅಂದ್ರ ನನಗ ದೇವ್ ಕಾಣ್ಬಾರ್ದಂತ ಹಾಕೊಂಡಿನ್ರಿ. ಆಕ್ಚುಲಿ ನನಗೆ ಯಾಕೋ ಇಲ್ಲಿ ಕೆಂಪ್ ಸೀರೆ ದೇವ್ ಭಾಳ ನೆನಪು ಬರಾಕತೈತ್ರಿ. ಈಗ ಮನುಷ್ಯರಿದ್ರ ಕಾಂಪ್ರಮೈಸ್ ಮಾಡ್ಕೋಬೋದ್ರಿ, ಬಟ್ ದೇವಿನ ಜೋಡಿನ ಏನ್ ಮಾಡ್ರಿ, ಹೌದಿಲ್ಲ? ನೀವೇನಾದ್ರೂ ಅಕಸ್ಮಾತಾಗಿ ಇಲ್ಲಿ ಬರ್ಬೇಕಂತ ಅನ್ಕೊಂಡಿದ್ರ ದಯವಿಟ್ಟು ಒಬ್ಬೊಬ್ರ ಬರಾಕ್ ಹೋಗ್ಬ್ಯಾಡ್ರಿ. ಒಂದ್ ಒಂದ್ ನಾಲ್ಕು ಜನ ಕೂಡಿ ಬರ್ರಿ, ಆಯ್ತಾ? ನಾನು ಒಬ್ಬ ಬಂದೀನ್ರಿ. ಜಮಖಂಡಿಯ ಸಂಸ್ಥಾನವನ್ನ ನೋಡ್ತಾ ನೋಡ್ತಾ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಇವಾಗ ನಾವು ಬಂದಿದ್ದೀವ್ರಿ ಉತ್ತರ ಕರ್ನಾಟಕದಲ್ಲಿಯೇ ಫಸ್ಟ್ ಮಾಡರ್ನ್ ಸ್ವಿಮ್ಮಿಂಗ್ ಪೂಲ್ ಅಂತಾನು ಕರಿಬೋದ್ರಿ. ಸೊ ಇಲ್ಲೈತ್ ನೋಡ್ರಿ ಅದ. ನಮ್ಮ ಮಂದಿ ಸ್ವಿಮ್ಮಿಂಗ್ ಪೂಲ್ದಾಗನು ಬರ್ದಾರ ನೋಡ್ರಿ ಇಲ್ಲಿ. ನನಗೆ ಒಂದ್ ಅರ್ಥ ಆಗ್ಲಿಲ್ರಿ, ನೀವು ಎದಕ್ಕೆ ಬರಿತೀರಂತ ನನಗೆ ಗೊತ್ತಾಗ್ಲಿಲ್ಲ. ಬರೀದು ತಪ್ಪಂತ ಹೇಳತ್ತಿಲ್ರಿ, ಆದ್ರೆ ಇಂಥ ಜ- ಎಂಥ ಜಾಗದೊಳಗೆ ಬರಿಬೇಕ? ಏನ್ ಮಾರ್ಕೆಟಿಂಗ್ ಮಾಡ್ತೀರೇನ್ರಿ? ನನಗೆ ಗೊತ್ತಾಗವಲ್ತ, ಸುಳ್ಳಲ್ಲ. ನಾನು ಈ ತರ ಯಾವತ್ತೂ ಬರ್ದಿಲ್ಲ, ಮತ್ತೆ ಎಲ್ಲೂ ಇದ್ರ ಬರೀತೀರಿ. ಅಲ್ಲಿ ಸ್ವಿಮ್ಮಿಂಗ್ ಮಾಡಿ ಇಲ್ಲಿ ಇಲ್ಲಿ ಬಂದ್ ಡ್ರೆಸ್ ಚೇಂಜ್ ಮಾಡ್ತಿದ್ರ ಕಾಣಿಸ್ತತ್ ನೋಡ್ರಿ ಇಲ್ಲಿ. ಇನ್ ಒಳಗ್ ಕಾಣ್ತೈತೇನ್ರಿ? ಹೌದು, ಇರ್ತಾ ಇಲ್ಲೇ. ರಾಯಲ್ ಪ್ಯಾಲೇಸ್ ಒಳಗಡೆ ನಮ್ಮನ್ನ ಬಿಡ್ಲಿಲ್ರಿ. ಸೊ ದಯವಿಟ್ಟು ಇಲ್ಲಿಂದನ ನೋಡ್ಕೊಂಡ್ಬಿಡ್ರಿ. ಇದೊಂದು ಗುಡ್ಡಗಾಡ ಪ್ರದೇಶ ರೀ. ಸೊ ಇಲ್ಲಿ ನನ್ ಬಿಟ್ರ ಮತ್ತೆ ಯಾರು ಕಾಣುವಲ್ರು, ಯಾರು ಇಲ್ರಿ ಆಕ್ಚುಲಿ ಇಲ್ಲಿ. ಇವಾಗ ಇಲ್ಲೊಂದು ಆನೆಕೆರೆ ಅಂತ ಐತ್ರಿ, ಅದ್ ಎಲ್ಲಿ ಅಂತ ನನಗೆ ಗೊತ್ತಾಗವಲ್ತ. ಏನ್ ಇದ ಕಾಲುದಾರಿ ಕಾಣಿಸ್ತೈತ್ರಿ, ಹೋಗುಣನ್ರಿ.
ಗಾಡಿ ಬೇರೆ ಅಲ್ಲಿ ಹಚ್ಚ ಬಂದಿನ್ರ ನಾ ಮೇಡಮ್ನ. ಯಪ್ಪೋ, ಭಾಳ ದೂರ ಅದಾಳ ನಮ್ಮ ಮೇಡಮ್ ಈಗ. ಬರ್ರಿ ಹೋಗುನು, ನೋಡ್ಕೊಂಡ್ ಬರ್ನು. ನೀವೆಲ್ಲ ಅನ್ಕೋಬೋದ್ರಿ ಒಬ್ಬೊಬ್ಬ ತಿರ್ಗ್ಯಾಡ್ತಾನು ಯಾರು ಇಲ್ಲಾರ್ದ ಜಾಗದಾಗ ಅಂತ. ಏನೂ ಇಲ್ರಿ, ನನಗೂ ಒಳಗ ಅಂಜಿಕೆ ಆಗ್ತಿರ್ತೈತ್ರಿ. ಸುಮ್ ನೀವು ಅದೀರಿ ಅಂತ ಧೈರ್ಯ ಮೇಲೆ ಬಂದಂಗ್ರಿ ನಾ. ದಯವಿಟ್ಟು ನಿಮ್ಗೆ ಏನಾದ್ರೂ ಇಲ್ಲೇ ಕಂಡ್ರ ದಯವಿಟ್ಟು ಹೇಳುತ್ತ ಬರ್ರಿ, ಸುಮ್ ಕುಂಡ್ರಾಕ್ ಹೋಗ್ಬ್ಯಾಡ್ರಿ, ಈಗ ಹೇಳ್ತೀನಿ. ಹಾ ಸಾಹೇಬ್ರ, ಇಲ್ಲಿ ಆನಿಕೆರೆ ಎಲ್ಲಿ ಬರ್ತೈತ್ರಿ? ಓ ಸಾಹೇಬ್ರ. ಸೊ ಫೈನಲಿ ಸಾಹೇಬ್ರ ನಮ್ಗ ಆನಿಕೆರೆ ರೂಟ್ ತೋರ್ಸಿದ್ರಿ. ಸೊ ಇವಾಗ ನಾವಿದೀವಿ ಆನಿಕೆರೆ ಒಳಗ್ರಿ. ಹೆಸರೇ ಸೂಚಿಸುವಂತೆ ಜಮಖಂಡಿಯ ಸಂಸ್ಥಾನದ ಆನೆಗಳ್ರಿ ಇಲ್ಲಿ ನೀರ್ ಕುಡಿಲಿಕ್ಕೆ ಬರ್ತಾ ಇದ್ವು ಅಂತ್ರಿ. ಜಮಖಂಡಿ ಸಂಸ್ಥಾನವನ್ನ ನೋಡ್ತಾ ನೋಡ್ತಾ ಇವಾಗ ನಾವು ಬಂದಿದ್ದೀವಿ ರಾಮೇಶ್ವರ ದೇವಸ್ಥಾನಕ್ಕೆ ರೀ. ಇಲ್ಲಿನ ಜನರ ಪ್ರಕಾರ ಪ್ರಭು ಶ್ರೀರಾಮ ಲಂಕೆಯಿಂದ ಬರುವಾಗ ಇಲ್ಲಿ ಮಹಾದೇವರ ಆರಾಧನೆ ಮಾಡಿದರು ಅಂತ ಹೇಳ್ತಾರ್ರಿ. ರಾಮೇಶ್ವರ ದೇವಸ್ಥಾನದ ಮುಂದೆ ಇರುವಂತಹ ಈ ಹೊಂಡದ ಹೆಸರ್ರಿ ರಾಮತೀರ್ಥ ರೀ. ಟೆಂತ್ ಒಳಗಡೆ ಕನ್ನಡ ಟೀಚರ್ ಹೇಳಿದ್ದ ಇನ್ನೂ ನೆನಪೈತ್ರಿ ನಂಗ. ರಾಮ ಪ್ಲಸ್ ಈಶ್ವರ ರಾಮೇಶ್ವರ ರೀ. ಆ, ಗುಣಸಂಧಿ ರೀ, ಸಂಧಿಗಳು ಇನ್ನೂ ನೆನಪದಾವ ನಂಗೆ. ಇದಿಷ್ಟು ಇವತ್ತಿನ ವಿಡಿಯೋ ರೀ. ನಿಮ್ಗೇನಾದ್ರೂ ಈ JAMAKHANDI VLOG ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ಆಮೇಲೆ ಸಬ್ಸ್ಕ್ರೈಬ್ನು ಮಾಡ್ಕೋರ್ಲ, ಫ್ರೀ ಐತ್ರಿ. ಮತ್ ಸಿಗುನು ರೀ.